ಇಂದಪ್ಪ ಮನು, ನೀನು ಅನ್ಕೊಂಡಿರೋ ಕೆಲಸ ಎಲ್ಲ ಆಗ್ಲಿನಪ್ಪ. ಹಾಂ, ನಿಂಗೇನೇ ಕಷ್ಟ ಬಂದರೂ ಈ ತಾತವನೇ ಅನ್ನೋದು ಮರಿಬೇಡ.
ತಾತ, ನಾನು ಅನ್ಕೊಂಡಿರೋದೆಲ್ಲ ಆಗಲಿ ಅಂತ ಆಶೀರ್ವಾದ ಮಾಡ್ತಾತ.
ಆಗ್ಲಿನಪ್ಪ, ಆ ಸ್ವಾಮಿ ಭಗವಂತನ ನಾಗಪ್ಪನ ಎಲ್ಲ ಒಳ್ಳೇದು ಮಾಡ್ಲಿನಪ್ಪ ನಿಂಕ.
Thank you so much ತಾತ.
ಏ, ತಾತನ ಮೊಮ್ಮಗನ ಹತ್ರ ಎಂಥದಯ್ಯ ಇದು? ಹಾಂ, ನಿಂಗೆ ಅಧಿಕಾರ ಅದಯ್ಯ? ನಮಗೆಲ್ಲ ಎಷ್ಟು ಅಧಿಕಾರ ಅದೋ ನಿಂಗೂ ಅಷ್ಟೇ ಅಧಿಕಾರ ಅದೇ. ಯಾರಿಲ್ಲ ಅಂತ ಹೇಳಿದ್ ನಿಂಗೆ ಅಧಿಕಾರ? ಈ ತಾತನ ಮಾತ್ರ ಮರಿಬೇಡಪ್ಪ.
ಎಂಥ ಮಾತು ಹೇಳ್ತೀಯ ತಾತ, ಈ ಉಸಿರಿರೋವರೆಗೂ ನಿಮ್ಮ ನೆನಪಿದ್ದೇ ಇರ್ತೈತೆ ತಾತ.
ಹ್ಞೂ ಸರಿನಪ್ಪ, ಹೋಗಿ ಕಟ್ಬಿಟ್ಟು ಬಾ. ಹಾಂ, ದೇವ್ರು ಒಳ್ಳೇದು ಮಾಡಲಿ.
ಸರಿ ತಾತ, ಕಟ್ಬಿಟ್ಟು ಅವ್ರೇನೋ ಸಿಗ್ನೇಚರ್ ಹಾಕ್ಬೇಕು ಅಂತ ಹೇಳೋರು ಹಾಕ್ಬಿಟ್ಟು ಹಂಗೆ ಮನೆಗೆ ಹೋಗ್ತೀನಿ.
ಸರಪ್ಪ, ಆಗ್ಬೋದು, ಹೋಗ್ಬಿಟ್ಟು ಪಾಪ, ದೇವ್ರು ಒಳ್ಳೇದು ಮಾಡಲಿ.
ಹ್ಞೂ ಸರಿ ತಾತ.
ಇವತ್ತಿದ್ದಿದ್ರೆ ಚೆನ್ನಾಗಿರುತ್ತೋ, ಅದೇ ಚೈತನ್ಯ ನೋಡೋಕೆ ಅವ್ರ ಮನೆಯವ್ರು ಬರೋರು.
ಬರ್ತೀನಿ ತಾತ, ಬರ್ತೀನಿ ಇನ್ನೊಂದು ದಿವಸ. ಅದೇ ಇವತ್ತೇ ಹೇಳವ್ರೆ ಅವರು, ತಿರ್ಗಿ ಯಾಕೆ ಅವ್ರು ಹೇಳಿದ ಟೈಮ್ ತಪ್ಪಿಸೋದು?
ಹ್ಞೂ, ಅದು ಸರಿ ಅದು ಸರಿ ಸರಿ ಓಡಪ್ಪ ನೀನಿನ್ನ, ದೇವ್ರು ಒಳ್ಳೇದು ಮಾಡಲಿ.
ಹ್ಞೂ ಸರಿ ತಾತ. ಸಾವಿತ್ರಮ್ಮ, ಚೈತನ್ಯಕ್ಕ, ಗೀತಾ ಆಂಟಿ, ಓಡ್ ಬರ್ತೀನಿ. ಹ್ಞೂನಪ್ಪ, ಒಳ್ಳೇದಾಗ್ಲಿ, ಹೋಗ್ಬಿಟ್ ಬಾ. ಹೋಗ್ಬಿಟ್ ಪಾಪ, ಒಳ್ಳೇದಾಗ್ಲಿ ಮನು, ದೇವ್ರು ಒಳ್ಳೇದು ಮಾಡ್ಲಿನಪ್ಪ. ನಿಮ್ಮ ಅಮ್ಮನ್ನೆಲ್ಲ ಕೇಳ್ದೆ ಅಂತೇಳು. ಸರಿ ಸಾವಿತ್ರಮ್ಮ, ಹೇಳ್ತೀನಿ. ತಾತ ಓಡ್ ಬರ್ಲಾ?
ಹ್ಞೂನಪ್ಪ. ಚಿಕ್ಕೋನಿಲ್ಲಮ್ಮ?
ಅದೆಲ್ಲ ಮವ ನೋಡಿಲ್ಲ ನಾನು, ಎಲ್ಲ ಹೋಗಿರ್ಬೇಕು ಮವ.
ಸರಿ ಬರ್ತಾನೆ, ನಾನು ಪಂಡಿತರ ಅಂಗಡಿ ತಕೊ ಹೊರ್ಟ್ ಬರ್ತೀನಿ.
ಸರಿ ಮವ. ಸಾವಿತ್ರಮ್ಮ, ಜಾನುಗ್ ರೆಡಿ ಮಾಡ್ತೀನಿ. ಹ್ಞೂ ಸರಿನಮ್ಮ. ಸಾವಿತ್ರಕ್ಕ, ಎಲ್ಲಿ ಅಣ್ಣ ಎಲ್ಲಾದ್ರೂ ನಂಗೆ ತಿಳಿದ್ ಗೀತಾ ಬರ್ತಾರ ಬಿಡು ಬಾ. ಏನಾದರೂ ಒಂಚೂರು ಸ್ವೀಟ್ ಏನಾದ್ರು ಮಾಡೋಣ, ಅವ್ರು ಬರ್ತಾರ. ಅಕ್ಕ ಫಸ್ಟ್ ಬಂದಾಗ ಊಟ ಏನು ಮಾಡಂಗಿಲ್ಲ ಅನ್ಸ್ತೈತಕ್ಕ. ಹ್ಞೂ ಹೌದಲ್ಲ, ಕಾಫಿನೇ ಮಾಡೋಣ ಬಿಡಮ್ಮ. ನಾನು ಮಾಡ್ಬೇಕಂತ ಮಾಡಿಲ್ಲ, ಎಂತ ಕೆಲಸ ಆಗೋಯ್ತು. ಪೊಲೀಸರಿಗೆ ಕೊಡತ್ತಾರಂತೆ, ನಂಗೆ ಪೊಲೀಸ್ ಸ್ಟೇಷನ್ಗೆ ಹೋಗಕ್ಕೆ ಇಷ್ಟ ಇಲ್ಲ. ಅನ್ಯಾಯವಾಗಿ ಸತ್ತೋಗ್ಬಿಟ್ಟವನವನು, ಏನು ಮಾಡೋದು ಭಗವಂತ. ಎತ್ತರ ಓಡೋಗನಂದ್ರೆ ಎತ್ತೋಗೋದು, ಏನು ಮಾಡೋದು ನಂಗದು ತಿಳಿತಾ ಇಲ್ಲ. ಅಯ್ಯೋ ಏನಪ್ಪ ಮಾಡೋದು ಇವಳನ್ನ, ಎಂಥ ಕೆಲಸ ಮಾಡ್ತಾಳೆ ನೋಡು. ನಾವ್ಯಾರು ನೆಮ್ಮದಿಯಾಗಿರಂಗೆ ಇಲ್ಲ ಇವಳ ಹತ್ರ. ಲೇ ಅಂಬುಜಿ, ಲೇ. ಓ ನಾನು ಬೇಕಾಗಿ ಮಾಡಿಲ್ಲಕ್ಕ, ನಾನು ಬೇಕಾಗಿ ಮಾಡಿಲ್ಲ. ಥೂ, ಇವಳು ಹೊಟ್ಟೆ ಉದ್ದೋಗ ನೋಡ, ಬಾಯಿ ಮುಚ್ಕೊಂಡಿದ್ದೆ ಸರಿ, ಸುಮ್ಮನೆ ಇದ್ದು ಬಿಡ. ಎಲ್ಲರಿಗೂ ನಮಸ್ಕಾರನಪ್ಪ. ನಿನ್ನೆಯಿಂದ ಎಂಟು ಜನ ಸಬ್ಸ್ಕ್ರೈಬರ್ ಹೊಟ್ಟೋಗಿದ್ದೀರಾ, ಯಾಕೆ ಏನು ಇನ್ನೆಂಥ ಸ್ಟೋರಿಗಳು ಮಾಡಬೇಕು ನಂಗಂತೂ ದಿಕ್ಕೇ ತೋಚ್ತಾ ಇಲ್ಲ. ಎಂಟು ಜನ ಸಬ್ಸ್ಕ್ರೈಬರ್ ಹೊಟ್ಟೋಗಿದ್ದೀರಾ, ನನಗೆ ಬರೋದೇ ವಾರಕ್ಕೆ ಒಂದೋ ಇಲ್ಲ ಎರಡು ಸಬ್ಸ್ಕ್ರೈಬರು, ಅದ್ರಾಗೂ ಎಂಟು ಜನ ಹೊರ್ಟೋಗಿದ್ದೀರ ಅಂತಂದರೆ ಏನು ಮಾಡೋದು ನಾವು? ಹಾಂ, ಚಾನಲ್ ಮುಂದುವರ್ಸೋದಾ ಬಿಡೋದಾ, ಇದೇ ಒಂದು ಯೋಚನೆ ಆಗ್ಬಿಟ್ಟದೆ. ಇರೋ ಸಬ್ಸ್ಕ್ರೈಬರು ಹೊರ್ಟೋತವ್ರೆ. ಹ್ಞೂ ನಾಗಪ್ಪನ ಸ್ಟೋರಿ ಎತ್ಕೊಂಡೆ, ಅದನ್ನಾದರೂ ಮುಂದುವರ್ಸೋಣ ಅಂತ, ಅದನ್ನು ಯಾರೂ ನೋಡಿಲ್ಲ.
ಹ್ಞೂ, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ. ಇನ್ನೆಂಥ ಸ್ಟೋರಿ ಮಾಡಬೇಕಂತ ನಂಗೆ ಅದಕ್ಕೆ ತೋರಿಸ್ತಾ ಇಲ್ಲ. ಎಂಟು ಜನ ಸಬ್ಸ್ಕ್ರೈಬರ್ ಹೊಟ್ಟೋಗೋರೆ. ಹ್ಞೂ ಅಂಬುಜಿ, ಸುಮ್ಮನೆ ಇರ್ತೀಯ ನೀನು? ಅವಳು ಏನೋ ಮಾಡ್ತಾಳೆ. ಏನು ಹಿಂಗೆ ಬಾಯಿ ಬಡ್ಕೊಂತ ಇರೋದು ನೀನು? ಮಾಡೋದೆಲ್ಲ ಮಾಡಿಬಿಟ್ಟು ನೀನು ಹೊಟ್ಟೆ ಊರ್ದೋಗ. ನಾನು ಊರಿಗೆ ಹೊರಟೋಗ್ಬಿಡ್ತೀನಮ್ಮ ನೀನು ಈ ಕಿತಾಪತಿ ಮಾಡ್ತಾ ಇದ್ರೆ. ಅಕ್ಕ, ಇಂಥ ಕಲ್ತದಾಗ ನನ್ನ ಬಿಟ್ಬಿಟ್ಟು ಊರ್ಗೆ ಹೋಗ್ತೀನಂತೀಯಲ್ಲೇ ಅಕ್ಕ, ನೀನೇನೇ ಅಕ್ಕ? ಏನ್ ನೀನು ತಂಗಿ ಅನ್ನೋ ಪ್ರೀತಿನೇ ಇಲ್ಲಲ್ಲಕ್ಕ ನಿಂಕ? ಮಾಡ್ದೆ ತಾನೇ ತಪ್ಪ, ಬಾಯಿ ಮುಚ್ಕೊಂಡಿರ್ಬೇಕು, ಎಳೋದೇನಕ್ಕ? ಅಕ್ಕ, ನೀನೊಂದು ಕೆಲಸ ಮಾಡೆ. ಏನು? ನೀನೇ ಜೈಲ್ಗೆ ಹೋಗ್ಬಿಡಿ ಅಕ್ಕ. ನಾನೇ ಅವನ್ನ ಸಾಯ್ಸಾಕಿದ್ದು ಅಂದ್ಬಿಟ್ಟು ನೀನೇ ಜೈಲ್ಗೆ ಹೋಗ್ಬಿಡಿ. ಯಾಕಂದ್ರೆ ನಿಂಗೆ ವಯಸ್ಸಾಗ್ಬಿಟ್ಟದಕ್ಕ, ನಾನಿನ್ನ ವಯಸ್ಸಾಗೆ ಇದ್ದೀನಿ. ಹ್ಞೂ, ಎಂತ ಸುಪ್ನಾತಿ ನೋಡ್ದ ನೀನ? ನಂಗೆ ಜೈಲ್ಗೆ ಹೋಗಕ್ಕೆ ಇಷ್ಟ ಇಲ್ಲ ಅಕ್ಕ, ನಂಗೆ ಜೈಲ್ಗೆ ಹೋಗಕ್ಕೆ ಇಷ್ಟ ಇಲ್ಲ. ಅಯ್ಯೋ ದೊಡ್ಡವನೇ, ದೊಡ್ಡನೇ,
ಇದೇ ಗುಂಡಡಮ್ಮ, ನಮ್ಮ ಅಮ್ಮ ನಿಂಗೆ ಹೇಳ್ತಾವಳೆ.
ದೊಡ್ಡನೇ, ನಾನು ಬೇಕಾಗೆ ಮಾಡಿಲ್ಲ, ನಾನು ಬೇಕಾಗೆ ಮಾಡಿಲ್ಲ, ಏನೋ ಆಕಸ್ಮಿಕವಾಗಿ ಆಗೋಯ್ತ ದೊಡ್ಡನೇ. ಅಯ್ಯೋ, ಅವಳಿಗೇನೋ ತಲೆ ಸರಿಯಿಲ್ಲಪ್ಪ, ತಲೆ ಸರಿಯಿಲ್ಲ.
ಯಾಕಮ್ಮ ಏನಾಯ್ತು, ಯಾಕೆ ಅಳ್ತಾ ಇರೋದು?
ದೊಡ್ಡನೇ, ನಾನು ಮಾಡ್ಬೇಕಂತ ಮಾಡಿಲ್ಲ ದೊಡ್ಡನೇ, ಏನೋ ನನ್ನ ಟೈಮ್ ಚೆನ್ನಾಗಿಲ್ಲ ಆಗೋಗ್ಬಿಡ್ತು. ಏನು ಮಾಡ್ಬೇಕಂತ ದಿಕ್ಕೇ ತೋರ್ತಾ ಇಲ್ಲ ದೊಡ್ಡನೇ.
ಏನು ಮಾಡ್ಬೇಕಂತ ಏನು ಮಾಡಿದೆ ಏನು ಮಾಡಿದೆ?
ಅವ್ನು ಬಂದು ಅಲ್ಲಿ ನಿಂತ್ಕಣ್ಣ, ನಾನು ಹಿಂದ್ಗಡೆ ನಿಂತ್ಕಣ್ಣ. ಬಾಯ್ ಮುಚ್ಕೊಂಡಿರ್ಬೇಕು ನೀನು. ಮಾತಾಡಿ ಅಂದ್ರೆ ಬೀಳ್ತಾವೆ ಏಟಿಗೆ ನಿಂಕ. ನಡಿಯ ಊರ್ಕೋಗೋಣ. ಇವತ್ತೇನೋ ಹೆಣ್ಣು ನೋಡಕ್ ಬರ್ತಾರಂತೆ, ಚೈತನ್ಯ ನೋಡಕ್ಕ. ಹೌದನಕ್ಕ, ನಿಜ ಹೇಳ್ತಾ ಇದೀಯಾ? ನಡಿಯಕ್ಕ ಹೋಗೋಣ ಊರ್ಕ, ನಡಿ ಹೋಗೋಣ, ಇಲ್ಲಿರೋದು ಬೇಡಕ್ಕೋ, ನಡಿಯಕ್ಕ ನಮ್ಮ ಮನೆಗೆ ನಾವು ಹೊಲ್ಟೋಗೋಣ. ಮುಚ್ಚು ಬಾಯಿ, ಮುಚ್ಚು ಬಾಯಿ, ಹೊಟ್ಟೆ ಉದ್ದೋಗ.
ಲೇ ಲೇ ಅವನವನ ಲೇ ನಿನ್ನೆನೆ ದೊಡ್ಡನೆ.
ಚಿಕ್ಕೋನೆ,
ಯಾಕಮ್ಮ ಏನಾಯ್ತು, ಯಾಕೆ ಅಳ್ತಾ ಇರೋದು?
ಚಿಕ್ಕೋನೆ, ನಾನು ಬೇಕಂತ ಮಾಡಿಲ್ಲ ಚಿಕ್ಕೋನೆ, ನಾನು ಬೇಕಂತ ಏನು ಮಾಡಿಲ್ಲ ಚಿಕ್ಕೋನೆ.
ಯಾಕೆ ದೊಡ್ಡಮ್ಮ ನಮ್ಮ ಅಮ್ಮನ ಏನೋ ಹೇಳ್ತಾವಳೆ?
ಅಯ್ಯೋ, ಅವಳು ಮಕ್ ಮುಚ್ಕೊಂಡು ಹೇಳು, ಅವಳೆ ಎಗ್ರು ಬಿದ್ದೋಗ.
ಅದೆಲ್ಲ ಕತೆ ಇಲ್ಲಿ ನಮ್ಮ ಅಮ್ಮಂದು ಇದ್ದಿದ್ದೆ ಯಾವಾಗೂ. ಏನ ಏನು ಹೇಳ ನಿಂದು ಸಮಾಚಾರ? ಲೇ ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ಸಾಯಿಸ್ಬಿಡ್ತೀನಿ ನಿನ್ನ. ಏನ ನಿಂದು ಸಮಾಚಾರ? ಯಾಕ ಯಾಕೆ ಹೇಳೋ, ಯಾಕಂತ ಹೇಳೋ. ನಡಿಯ ಊರ್ಕ, ನಡಿ ಊರ್ಕ. ಅಲ್ಲ, ಆ ಹುಡ್ಗಿ ಪಾಡ್ಕ ಆ ಹುಡ್ಗಿ ಇದ್ಲು ತಾನೆ, ಆ ಹುಡುಗಿನ ದಾರಿ ತಪ್ಪಿಸ್ಬಿಟ್ಟು ಕರ್ಕೊಂಡೋಗಿ ಮದುವೆ ಮಾಡ್ಕೊಂಬಂದ್ಬಿಟ್ಟು ಇವತ್ತು ಅವಳು ಬೇಡ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ನೀನು ಕುತ್ಕೊಂಡಿದ್ದೀಯಲ್ಲ, ಸರಿನೇನಾ? ಲೇ ಏನನ್ನ ಕೆಲಸ ಮಾಡಿದ್ರೆ ನಾಲ್ಕು ಜನ ಒಪ್ಪಬೇಕು ಅಂತ ಕೆಲಸ ಮಾಡುವ, ಇಲ್ಲ ತಿಕ್ಕ ಮುಚ್ಕೊಂಡಿರ್ಬೇಕು ನೀನು. ಲೋಪ ನನ್ನ ಮಗನ ತಕೊಂಬಂದು.
ಚಿಕ್ಕೋನೆ.
ಏಯ್ ಬಂದ್ಸ ಕೂತ್ಕೊಳ ಅಲ್ಲೇ ಮುಂದೊಂದು.
ಏ ಯಾಕ, ಏನಾಯ್ತಾ?
ಅಲ್ಲ ದೊಡ್ಡಮ್ಮ, ಆ ಹುಡುಗಿ ಗೀತಾ ಫೋನ್ ಮಾಡ್ತಾಳಂತೆ, ಫೋನ್ ಎತ್ತಿ ಮಾತಾಡ್ಬೇಕು ತಾನೆ ಇವನ? ಹಾಂ, ಮಾತಾಡಬೇಕು ತಾನೆ, ಫೋನೇ ಎತ್ತುತ್ತಾ ಇಲ್ಲ ಅಂತ ಅವಳಿಗೆ ಹೇಳ್ತಾ ಇದೆ. ನಾನು ನಿನ್ನೆ ಮನೆಗಿಂದ ಫೋನ್ ಮಾಡಿದ್ರೆ ಏನು ಹೇಳ್ತಾವನಲ್ಲೇ, ನನ್ನ ನೆಂಟ್ರ ಹತ್ರ ನಾನು ಇದ್ದೀನಿ ಹೋಗ, ನೀನೇನೋ ಕೇಳೋದು, ಏನಕ್ಕೆ ಎತ್ತಬೇಕು ಫೋನು? ಅಷ್ಟು ಮಾತ್ರಕ್ಕೆ ಇವ್ನು ಕರ್ಕೊಂಡೋಗಿ ಮದುವೆ ಆಗಿದ್ದು ಏನು ದೊಡ್ಡಮ್ಮ? ಏನು ಕಂಡೋರ್ ಹೆಣ್ಮಕ್ಳು ಅಂದ್ರೆ ಸುಲಭ ಅನ್ಕೊಂಬಿಟ್ಟವನಾ? ಹಾಂ, ಆ ಹುಡುಗಿ ಭಾಳ ಏನಾಗಬೇಕು? ಆ ಹುಡುಗಿಗೆ ಮಕ್ಕಳಿಲ್ಲ ಮರಿ ಇಲ್ಲ, ಇವನ್ನೇ ನಂಬ್ಕೊಂಡವಳೆ, ಇವನಿಂತ ಮಾತು ಮಾತಾಡಿದ್ರೆ ಸರಿನಾ?
ಹಾಂ, ಅವತ್ತು ಕರ್ಕೊಂಡು ಓಡೋಗೋಗ ಎಲ್ಲಿತ್ತು ಜ್ಞಾನ ಇವನ್ಕ? ಎಲ್ಲಿತ್ತು ಇವನ್ಕ ಜ್ಞಾನ? ನಾನಿದ್ದಿದ್ದು ನಿಮ್ಮಿಬ್ಬರು ಮದುವೆ ಆಗೋಗ ನನಗೆ ಸುತ್ಕೊಂತದೆ ಆ ಹುಡುಗಿ ಗೋಳು. ನೋಡ, ಬಾಯಿ ಮುಚ್ಕೊಂಡು ನಿನ್ನ ಮನೆಗೆ ಬರಬೇಕು. ಲೇ, ನಾನು ಎಂಟ್ರ ಹತ್ರ ನಾನಿದ್ದೀನಿ ಆಯ್ತಾ? ಅವಳಿಗೇನು ಇವಾಗ ಅಲ್ಲಿ ತಿನ್ನಕ್ಕಿಲ್ಲ, ಉಣ್ಣಕ್ಕಿಲ್ಲ, ಕೆಲಸ ಮಾಡೋಕ್ಕಿಲ್ಲ. ಕೆಲಸ ಮಾಡ್ಕೊಂಡು ಬಿದ್ದಿರ್ಲಿ ಬಿಡು. ನನ್ನ ಎಂಟ್ರ ಹತ್ರ ನಾನಿದ್ದೀನಿ, ಅದನ್ನೆಲ್ಲ ನೀನು ಕೇಳಬೇಕಾಗಿಲ್ಲ. ಲೇ, ಇವಾಗೇನ ನಿನ್ನ ಎಂಟ್ರು? ಹಾಂ, ಇವಾಗೇನಕ್ಕ ಇಷ್ಟು ದಿನದಿಂದ ಬೇಕಾಗಿರಲಿಲ್ಲ, ಇವಾಗ ಬೇಕಾ ನಿನ್ನ ಎಂಟ್ರು ನಿಂಕ? ಹಾಂ, ಈ ಜ್ಞಾನ ಆವತ್ತೇ ಇದ್ದಿದ್ರೆ ಅವಳಿಗೆ ಜೀವನ ಅವಳಿಗೆ ಮಾಡ್ಕೊಳಲ್ಲ. ಯಾಕೆ ಅವಳಿಗೆ ಜೀವನ ಹಾಳು ಮಾಡ್ದೆ ನೀನು? ಲೇ, ಇದನ್ನೆಲ್ಲ ಕೇಳೋಕೆ ನೀನ್ಯಾರ ನೀನ್ಯಾರ ಹೇಳ? ತೆಗೆದು ಕಾಪಾಲ್ ಕೊಟ್ಟಿದ್ದೀನಂದ್ರೆ ಮುಕ್ಕಾಗ ಬೈಗ ರಕ್ತ ಬಂದ್ಬಿಡ್ಬೇಕು. ಕೆತ್ತೋದು ನನ್ನ ಮಗನೇ, ನಿಮ್ಮ ಮದುವೆ ಆದಾಗ ನಾನಿದ್ದೋನು ನಾನು ಇದ್ದೋನು ನೋಡ. ನಾನಂತೂ ಆ ಹುಡುಗಿಗೆ ಅನ್ಯಾಯ ಆಗಕ್ಕೆ ಬಿಡಲ್ಲ. ಆ ಹುಡುಗಿ ಜೊತೆಗೆ ನೀನು ಇರಬೇಕು.
ಚಿಕ್ಕೋನೆ, ದೇವ್ರನಿಗೂ ನಾನು ಬೇಕಂತ ಮಾಡಿಲ್ಲ ಚಿಕ್ಕೋನೆ. ಚಿಕ್ಕೋನೆ, ನನ್ನ ಊರಿಗೆ ಕರ್ಕೊಂಡೋಗ ಚಿಕ್ಕೋನೆ, ನಾನೆಂತೂ ಇಲ್ಲಿರಲ್ಲಲೇ.
ಹೌ, ಬಾಯ್ ಕೂತ ಏನೋ ಬಡ್ಕೊಂತಾಳೆ ಇಲ್ಲಿ. ವಯಸ್ಸಾಗದು ಎಲ್ಲ ಒಂದ್ ಹತ್ರ ಮುಡ್ಕೋಣ ನನ್ನ ಬುದ್ಧಿನೇ ಇಲ್ಲ, ಬಡ್ಕೊಂತಾಳೆ ಇಲ್ಲಿ ಬಂದ್ಬಿಟ್ಟು. ಲೈ ನಡಿಯ ನಡಿಯ ಊರ್ಕ. ಲೈ, ನಾನು ಬರಲ್ಲ, ನಾನು ಬರಲ್ಲ, ನನ್ನ ಹೆಂಡ್ರ ಜೊತೆಗೆ ನಾನು ಇರ್ತೀನಿ. ಹ್ಞೂ, ದ್ರಾಕ್ಷಿ ಕೊಯ್ಲಿಗೆ ಬರಲಿ, ಅವಾಗ ಬಂದು ಎಲ್ಲ ಮುಗಿಸ್ಕೊಂಡು ತಿರ್ಗಾ ಇಲ್ಲಿ ವಾಪಸ್ ಬರ್ತೀನಿ. ಇಲ್ಲಿ ಬೇಕಾದಷ್ಟು ಕೆಲಸಗಳವೆ, ಅವಳು ಒಬ್ಳೇ ಒತ್ತಲಾಡ್ತಾಳೆ, ಅವಳ ಜೊತೆಗೆ ಸಪೋರ್ಟಾಗಿ ನಾನು ಇರ್ತೀನಿ. ಹಂಗಾದ್ರೆ ಗೀತನ ಕರ್ಕೊಂಬಂದು ಇಲ್ಲಿ ಬಿಡ್ತೀನಿ, ಗೀತನೂ ಇಲ್ಲೇ ಇರ್ಲಿ. ಇದ್ಯಾವ ನ್ಯಾಯನಾ? ಇದ್ಯಾವ ನ್ಯಾಯ? ಅವಳು ಯಾಕೆ ಇಲ್ಲಿರ್ಬೇಕು? ಅವಳು ಯಾಕೋ ಇಲ್ಲಿರ್ಬೇಕು? ಈ ಜಾಗಕ್ಕೂ ಅವಳಿಗೂ ಯಾವುದೇ ಸಂಬಂಧ ಇಲ್ಲ. ಇದು ನನ್ನ ಹೆಂಡ್ರಾಸ್ತಿ. ಯಾವ್ದಾ ನಿನ್ನ ಹೆಂಡ್ರಾಸ್ತಿ? ಯಾವ್ದು? ಕೂಗು ನಿನ್ನ ಹೆಂಡ್ರನ, ಕೂಗ ನಿನ್ನ ಹೆಂಡ್ರನ. ಆಸ್ತಿ ಅಂತೆ ಆಸ್ತಿ. ಏನು ನಿನ್ನ ಹೆಂಡ್ರಸ್ರಾಗದೆ ಎಲ್ಲ ಆಸ್ತಿ. ತೆಗಿ ಪೇಪರ್ಗೆ ನೋಡೋಣ, ತೆಗಿಯ ನೋಡೋಣ. ಅವೇನಾ ನಿನ್ನ ಹೆಂಡ್ರಾಸ್ತಿವೆ? ಏನು ಎಲ್ಲ ನಿನ್ನ ಹೆಂಡ್ರಾಸ್ತಿನಾಗೆ ಅದೇ. ಓಹೋ, ನಡಿಯ ಊರ್ಕ, ತಿಕ್ಕ ಮುಚ್ಕೊಳ್ಳಲೇ.
ಚಿಕ್ಕೋನೆ, ನಾನು ಊರಿಗೆ ಬರ್ಬೇಕು ಚಿಕ್ಕೋನೆ, ನಾನಂತೂ ಇಲ್ಲಿರಲ್ಲ ಚಿಕ್ಕೋನೆ, ನನ್ನ ಕೈಲಿ ಇಲ್ಲಿರೋಕ್ಕಾಗಲ್ಲ ಚಿಕ್ಕೋನೆ. ಅಯ್ಯೋ, ಏನೋ ಸೂಜಿನ ಕೂತಾಗ ಆದ ನಾನು ಊರಿಗೆ ಕರ್ಕೊಂಡೋಗ್ಬಿಡ ಚಿಕ್ಕೋನೆ. ಅಯ್ಯೋ, ನಾನು ಇಲ್ಲಿರಲ್ಲಪ್ಪ, ನಾನು ಬೇಕಾಗೆ ಮಾಡಿಲ್ಲ.
ನಡಿಯ ನಡಿಯ ಊರ್ಕ. ತಪ್ಪು ಮಾಡಿರೋ ನೀನು, ಹ್ಞೂ ತಪ್ಪು ಮಾಡಿರೋ ನೀನು, ಅದು ನೀನೇ ಸರಿ ಮಾಡಬೇಕು. ಆ ಹುಡುಗಿ ಜೀವನ ಯಾಕೆ ಹಾಳು ಮಾಡಿದೆ ನೀನು? ಆ ಪಾಪ ಆ ಹುಡುಗಿ ಅಳ್ತದೆ. ಹಾಂ, ಅಳ್ತದಲ್ಲ ಆ ಹುಡುಗಿ. ಜ್ಞಾನ ಇರಲಿಲ್ಲ ನನಗ ಅವತ್ತು ಮದುವೆ ಆದಾಗ ಕರ್ಕೊಂಡು ಓಡೋಗ್ಬಿಟ್ಟಲ್ಲ. ಹಾಂ, ಆವತ್ತು ನೀನು ಎಂಟ್ರವಳೆ ಅಂತ ನಿಂಗೆ ಜ್ಞಾನ ಇರಲಿಲ್ಲ, ಕರ್ಕೊಂಡು ಓಡೋಗ ಹೋಗ. ನೋಡ, ಅಪ್ಪನ ಸುಮ್ಮನೆ ಇರ್ಬೋದು ಈ ವಿಷಯಕ್ಕ ಮಾತಾಡ್ತೀರಾ, ನಾನು ಸುಮ್ಮನೆ ಇರೋನಲ್ಲ ನೋಡಾಮೇಲೆ ಚೆನ್ನಾಗಿರಲ್ಲ.
ಲೇ, ಏನಾದ್ರು ಚಿಕ್ಕೋನೆ? ಲೇ, ಯಾಕೋ ಮನೆಗೆ ಬಂದು ಹಿಂಗೆ ಕೂತ್ಗಿಗ್ತಾ ಇದೀಯಾ?
ನಿನ್ ಗಂಡನ ಕರ್ಕೊಂಡು ಹೋಗಿ ಬಂದಿದ್ದೀನಿ.
ನನ್ಗಣ್ಣ ನನ್ಗಣ್ಣ ಎಲ್ಲಿಕ ಕರ್ಕೊಂಡು ಹೋಗ್ತೀಯ ನೀನು?
ಎಲ್ಲಿಗಂದ್ರೆ ಮನೆಗ ಮನೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಇವಾಗ ಏನು ದೊಡ್ಡದಾಗ ಕೆಲಸ ಇಲ್ಲಂತಲ್ಲ, ದ್ರಾಕ್ಷಿ ಕಟಾವ್ ಬರ್ಲಿ ಬಿಡು, ಅವಾಗ ಬಂದು ಕೆಲಸ ಮಾಡ್ಕೊಂಡು ತಿರ್ಗಾವ ಇಲ್ಲಿಗೆ ಬರ್ತಾನೆ.
ಅದಾಗದ ಮಾತಮ್ಮ, ಆ ಹುಡುಗಿ ಕ್ಯಾರಮ್ಮ ದಿಕ್ಕು, ಆ ಹುಡುಗಿ ಕ್ಯಾರ ದಿಕ್ಕು.
ಅವಳಿಗಿರ್ಬೇಕಾಗಿತ್ತು ಜ್ಞಾನ, ಹೆಂಡತಿ ಅವಳೆ, ಮಕ್ಕಳವ್ರೆ, ನಾನು ಇವನ ಜೊತೆಗೆ ಮದುವೆ ಆದ್ರೆ ಸುಖವಾಗಿರ್ತೀನ ಅನ್ನೋ ಜ್ಞಾನ ಅವಳಿಗಿರ್ಬೇಕಾಗಿತ್ತು. ಯಾರ ದುಡ್ಡಿರೋ ಶ್ರೀಮಂತನು ಬಾ ಹೋಗೋಣ ಅನ್ಬಿಟ್ಟು ಅವನ ಜೊತೆಗೆ ಇವಳು ಹೋಗ್ಬಿಟ್ಲು. ಇದಂತ ನಯನ ದೊಡ್ಡಂತಿ ಜೊತೆಗೆ ಇರ್ಬೇಕಾಗಿರೋದು ಲೆಕ್ಕ ಗಂಡು.
ನೀನು ಎಲ್ಲಿಕನ ಹೋಗಿ ಕೇಳ್ಕೊ.
ಓಹೋ, ಆವಾಗ ನಿಂಗೆ ಗಂಡ ಬೇಕಾಗಿರಲಿಲ್ಲ, ಇವಾಗ ಗಂಡ ಬೇಕಾ? ಇವನ್ಕ ಆವಾಗ ನೀನು ಬೇಕಾಗಿರಲಿಲ್ಲ, ಇವಾಗ ಬೇಕು. ಎಂಥ ನ್ಯಾಯ ಇದು?
ಲೈ, ಬರಲ್ಲ ನಮ್ಮ ಯಜಮಾನ್ ಅಷ್ಟೇ. ಏನನ ಮಾಡ್ತಾನೆ ನೀನು, ಇಲ್ಲೇ ಇರ್ತಾನೆ ನಮ್ಮ ಯಜಮಾನು.
ಲೇ ನೋಡ, ನನ್ನ ಹೆಂಡ್ತಿದು ಆಸ್ತಿ ದಂಡಿಯಾಗೈತೆ, ಅದನ್ನ ನೋಡ್ಕೊಂಡು ನಾನು ಇಲ್ಲೇ ಇರಬೇಕು. ಯಾವ ಆಸ್ತಿನ? ಅಲ್ಲೇ ಎದುರು ನಿಂತೊಳ್ಳಲ್ಲ, ಕೇಳು. ಯಾವುದೇ ಸರೋಜಿ ಆಸ್ತಿ ಎತ್ಕೊಂಬರ ಇಲ್ಲಿ ಪೇಪರ್ಗಳು. ಆಸ್ತಿ ಎಲ್ಲ ನಿನ್ನ ಹೆಸ್ರಾಗದೇನ ನೋಡೋಣ.
ಲೈ, ನನ್ನ ಹೆಸರಾಗದೆ ಆಸ್ತಿ ಅಂತ ನಾನೇನು ಹೇಳಿದ್ನ ನಿಂಕ? ನಾನೇನು ಹೇಳಿದ್ನೆ ನಿಂಕ? ಯಾವ ಆಸ್ತಿನೂ ನನ್ನ ಹೆಸರಾಗಿಲ್ಲ. ನಾನು ಇಲ್ಲಿ ಕೂಲೋಳಷ್ಟೇ ನೋಡ್ಕೊಳೋದು. ಆ ಆಸ್ತಿ ವಾರಸ್ದಾರರೆಲ್ಲ ಅವರೇ ಬರ್ತಾರೆ ಬರೋ ಟೈಮ್ಕ.
ಹಂಗಂತ ನಿನ್ನ ಗಂಡು ಕೇಳು.
ನೋಡ ಚಿಕ್ಕೋನೆ, ನನ್ನ ಗಂಡು ಕೇಳಬೇಕಾಗಿಲ್ಲ ಕೇಳಬೇಕಾಗಿಲ್ಲ. ನನ್ನ ಗಂಡು ಬರಲ್ಲ ಅಷ್ಟೇ, ಇಲ್ಲೇ ಇರ್ತಾನೆ.
ಅದೆಂಗು ಬರಲ್ಲ, ನಾನೇ ನೋಡ್ಬಿಡ್ತೀನಿ, ಎತ್ಕೊಂಡು ಹೋಗ್ತೀನಿ ನಾನು.
ಬಾಯಿ ಮುಚ್ಕೊಂಡು ಹೋಗೋ ಚಿಕ್ಕೋನೆ, ಇಲ್ಲ ತಿನ್ಬಿಟ್ಟೆಲ್ಲ ನಮ್ಮ ಮುಡ್ಕೊಳ್ಳೋ. ನಿಂಗೆ ಯಾಕೋ ಬೇಕು? ಅವಳಿಗೆ ಮುಂದಿನ ಆಲೋಚನೆ ಇರಬೇಕಾಗಿತ್ತು. ಎಂಟಿ ಅವರಪ್ಪ, ಮಕ್ಕಳವರಪ್ಪ, ಅವನ ಜೊತೆಗೆ ಮದುವೆ ಆದರೆ ಹೆಂಗೆ ನನ್ನ ಮುಂದೆ ಜೀವನ ಅಂತ ಆಲೋಚನೆ ಇಲ್ದಿರ ಅವಳೇ ಮನ್ ತಿನ್ನೋ ಕೆಲಸ ಮಾಡ್ಬಿಟ್ಟು ಇವಾಗ ಯಾಕೆ ನಮ್ಮ ಪ್ರಾಣ ತಿಂತ ಇರೋದ? ನೀನೋಗ, ನೀನು ಬಾಯಿ ಮುಚ್ಕೊಂಡ. ಮುಂದುವರಿಯುವುದು.